ಲೋಚನ ರಘುಕುಲ ಭೂಷಣ ರಾಜೀವಲೋಚನ ಸತ್ಯನಾರಾಯಣ ಅಚ್ಯುತಾನಂದ ಸತ್ಯನಾರಾಯಣ ಆತ್ಮಾರಾಮ.
ನಂಜನಗೂಡಲ್ಲಿ ಇವತ್ತು ಆಯೋಜಿಸಿರೋದು ನಂಗೆ ಭಾಳ ಸಂತೋಷ ಆಗಿದೆ. ನಾನು ಆ್ಯಕ್ಚುಲಿ ನಮ್ಮ ನಗರ ಸ ನಮ್ಮ ಗ್ರಾಮಾಂತರ ಅಧ್ಯಕ್ಷ ಸುಬ್ಬಣ್ಣ ಅವ್ರಿಗೆ ಹೇಳಿದೆ, ಮಹಿಳಾ ಮೋರ್ಚಾದ ಒಂದು ಕಾರ್ಯಕ್ರಮ ಮಾಡ್ತಾ ಇದ್ದೀರಾ ನೀವು, ನಂಜನಗೂಡು ಬೇಡ ವರುಣ ಅಲ್ಲಿ ಮಾಡಿ, ಸಿ ಎಮ್ದು ತವರು ಕ್ಷೇತ್ರ ಅಲ್ಲೇ ಮಾಡಿಕೊಂಡು ನಾವು ಮಹಿಳೆಯರಿಗೆ ಈಗ ಮೂರು ಮೂರು ತಿಂಗಳಿಂದ ನೀವು ಏನು ಎರಡು ಸಾವಿರ ರೂಪಾಯಿ ಕೊಡ್ತೀನಿ ಪ್ರತಿ ತಿಂಗಳು, ಅದು ಕೊಟ್ಟಿಲ್ಲ ಅಂತ ಹೇಳಿ ನಾವು ಅದ್ರ ಬಗ್ಗೆ ಹೋರಾಟ ಮಾಡೋಣ. ಯಾಕೆ ಕೊಟ್ಟಿಲ್ಲ? ನೀವು ಪ್ರತಿ ತಿಂಗಳು ಕೊಡ್ತೀನಿ ಅಂತ ಹೇಳಿದ್ರೆ ತಾನೆ, ಅದು ಕೊಡ್ತಾ ಇಲ್ಲ. ಅಲ್ಲಿ ನಿಮ್ಮದೇ ಕ್ಷೇ ನಿಮ್ಮ ಕ್ಷೇತ್ರದಲ್ಲೇ ಒಂದು ಶಾಲೆಯಲ್ಲಿ ಈ ಅಸ್ಪೃಶ್ಯತೆ ಯಾವ ಥರ ಆಚರಣೆ ಮಾಡ್ತಾ ಇದ್ದಾರೆ ನೀವೇ ನೋಡಿದ್ರೆ. ಅಲ್ಲಿ ಅಲ್ಲೊಬ್ರು ದೈ ದಲಿತ ಮಹಿಳೆ ಬಂದ್ಬಿಟ್ಟು ಅಲ್ಲಿ ಅಡುಗೆ ಬಯಸ್ತಾಳೆ ಅಂತ ಬಂದರೆ ಇವ್ರು ತಿನ್ನಲ್ವಂತೆ ಊಟನ. ಇದು ನಡೀತಾ ಇದೆ ಅಲ್ಲಿ. ಅದಕ್ಕೆ ಆ ಕ್ಷೇತ್ರದಲ್ಲೇ ಮಾಡಬೇಕು, ಗೊತ್ತಾಗಲಿ ಒಂದು ಇಡೀ ರಾಜ್ಯಕ್ಕೆ ಮೆಸೇಜ್ ಹೋಗಲಿ ಅದು. ಅದು ಕೂಡ ಇವತ್ತು ನಮ್ಮ ಮಹಿಳಾ ಮೋರ್ಚಾ ಅಧ್ಯಕ್ಷ ಆಗಿರುವಂಥ ಮಂಜುಳಾ ಅವರು ಇವತ್ತು ನಂಜನಗೂಡು ಬಂದಿರೋದು ಭಾಳ ಸಂತೋಷ ಆಗಿದೆ. ಬಹುಶಃ ಚುನಾವಣೆ ಸಂದರ್ಭದಲ್ಲಿ ಬಂದಿರೋದು ಮತ್ತು ಇವತ್ತು ಬಂದಿದ್ದಾರೆ. ಅಲ್ಲಿ ಕೇಳ್ತಾ ಇದ್ರು ಅಲ್ಲಿ ಯಾವ ಥರ ಎಲೆಕ್ಷನ್ ಏನಾಯಿತು ಹೆಂಗಾಯಿತು ಅಂತ ನಾನೆಲ್ಲ ವಿಚಾರ ಎಲ್ಲ ಹೇಳ್ತಾ ಇದ್ದೆ ಅಲ್ಲಿ. ಸೊ ಹಾಗಾಗಿ ಅವರು ಹೇಳ್ತಿಲ್ಲ, ಮುಂದಿನ ದಿನ ಸಂಘಟನೆಗೆ ನಾವೆಲ್ಲ ಶಕ್ತಿ ತುಂಬಿ ಮತ್ತೆ ಬಿ ಜೆ ಪಿ ಪಕ್ಷನ ಅಧಿಕಾರಕ್ಕೆ ತೊಗೊಂಬರೋಣ ಅಂತ ಹೇಳಿ ಅವರು ನಮಗೊಂದು ಆಶ್ವಾಸನೆ ಕೊಟ್ಟಿದ್ದಾರೆ. ಇವತ್ತು ಈ ಕಾರ್ಯಕ್ರಮಕ್ಕೆ.